ದೂರ ಮಾಡ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿಲ ಹೊಡೆದು ಗಚ್ಚಿಡಿ ಮುಗದ. ಹರುಷದಿಂದ ಹಾಡು ಹಸನ ದೂರ ಮಾಡ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿಲ ಹೊಡೆದು ಗಚ್ಚಿಡಿ ಮುಗದಾನ. ಹರುಷದಿಂದ ಹಾಡುವೆನು ಹಸನ. ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿಲ ಹೊಡೆದು ಗಚ್ಚಿಡಿ ಮುಗದಾನ. ಹರುಷದಿಂದ ಹಾಡುವೆನು ಹಸನ. ಮಾಡ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ ಮಚ್ಚಿಲ ಹೊಡೆದು ಗಚ್ಚಿಡಿ ಮುಗದಾನ. ಶಿಷ್ಯರಿರತ ಇಡಬೇಡ ಮರವಿಗೆ ಕೆಡುತ್ತಾದ
ಮಾಯದ ಹೆಣ್ಣ.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾದಿ ಮಣ್ಣ.
ಹರುಷದಿಂದನ
ಹಾಡುವನು ಹಸನ,
ದೂರ
ಮಾಡು ನಿಮ್ಮ ಮನಗಣ ವ್ಯಸನ. ಮಾತಿರ ಗುಣಕ
ಮಾತಿನ ಹೊಡೆದು
ಗಚ್ಚಿಡಿ ಮುಗದಾನ. ಶರೀರದ ಇಡಬ್ಯಾಡ ಕಣ್ಣ, ಮರವಿಗೆ ಕೆಡುತ್ತಾದೋ
ಮಾಯದ ಹೆಣ್ಣ.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾದಿ ಮಣ್ಣ.
ಹರುಷದಿಂದನ
ಹಾಡುವನ ಹಸನ,
ಮಾಡನು
ಮನಗಣ ವ್ಯಸನ.
ಆಚರ ಗುಣಕ
ಮಾತಿನ ಹೊಡೆದು ಗಚ್ಚಿಡಿ ಮುಗದಾನ. ನೀರ ಮ್ಯಾಲಿನ ಗುರುಳಿ ಇದ್ದಂಗ ಜೀವನ ಯಾವಾಗ ಒಡಿತೈತಿ
ಯಾರಿಗಿಲ್ಲ ಕೋನ.
ಮಾನವ ಜನ್ಮಕ್ಕ ಮರತ ಬಂದಿರಪ್ಪ, ಮಾಡ್ಕೊರ ಪಾವನ.
ಹರುಷದಿಂದನ
ಹಾಡುವನು ಹಸನ,
ಓರ ಮಾಡ ನಿಮ್ಮ
ಮನಗಣ ವ್ಯಸನ.
ಆಚರ
ಗುಣಕ ಬತ್ತಿಲ ಹೊಡೆದು ಗಚ್ಚಿಡಿ ಮುಗದಾನ. ನೀರ ಮ್ಯಾಲಿನ ಗುರುಳಿ ಇದ್ದಂಗ ಜೀವನ ಯಾವಾಗ ಒಡಿತದ
ಯಾರಿಗಿಲ್ಲ ಕೋನ.
ಮಾನವ ಜನ್ಮಕ್ಕ ಮರತ ಬಂದಿರಪ್ಪ, ಮಾಡ್ಕೊರ ಪಾವನ.
ಹರುಷದಿಂದನ
ಹಾಡುವನು ಹಸನ,
ಮಾಡಲು
ಮನಗಣ ವ್ಯಸನ.
ಗುಣಕ ಮಚ್ಚಿನ ಹೊಡೆದು ಗಚ್ಚಿಡಿ ಮುಗದಾನ.
ಹೋಗಿ ತಿರುಗ ಬೇಡ ಅಡವಿಯ ದನ, ಮನುಷ್ಯತ್ವ ಎಂಬುದು ಕಲೆ ಒಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯವ ಪಡ್ಕೋರ, ತೀರುದು ನಿಮ್ಮ ಋಣ.
ಹರುಷದಿಂದ ಹಾಡುವನು ಹಸನ, ಮಾಡ ನಿನ್ನ ಮನದನ ವಸನ.
ಹೋರ
ಮಚ್ಚರ ಗುಣಕ ಮಚ್ಚಿಲ ಹೊಡೆದು ಗಚ್ಚಿಡಿ ಮುಗದಾನ.
ಹೋಗಿ ತಿರುಗ ಬೇಡ ಅಡವಿಯ ಧನ, ಮನುಷ್ಯತ್ವ ಎಂಬುದು ಕಲೆ ಒಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯವ ಪಡ್ಕೋರ, ತೀರುದು ನಿಮ್ಮ ಋಣ.
ಹರುಷದಿಂದ ಹಾಡುವನು ಹಸನ,
ಹೋರ ಮಾಡಲ
ಮನದನ ವಸನ. ಮಚ್ಚರ ಗುಣಕ ಮಚ್ಚಿಲ ಹೊಡೆದು ಗಚ್ಚಿಡಿ ಮುಗದಾನ.
ಏ ಜಗದಾಗ ಹುಟ್ಟಿಗಸ ಒಳ್ಳೆಯ ಜನ, ವೈರತ್ವ ಯಾರು ನೋಡಿ ತೊಡಬ್ಯಾಡ ಪಣ. ಹಣ ತೊಟ್ಟವರೆಲ್ಲ ಪತ್ತನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದ ಹಾಡುವನು ಹಸನ,
ಬೋರ ಮಾಡ ನಿಮ್ಮ
ಮನದನ ವಸನ. ಮಚ್ಚರ ಗುಣಕ ಮಚ್ಚಿಲ ಹೊಡೆದು ಗಚ್ಚಡಿ ಮುಗದಾನ.
ಏ ಜಗದಾಗ ಹುಟ್ಟಿಗಸ ಒಳ್ಳೆಯ ಜನ, ವೈರತ್ವ ಯಾರು ನೋಡಿ ತೊಡಬ್ಯಾಡ ಫಲ. ಹಣ ತೊಟ್ಟವರೆಲ್ಲ ಪತ್ತನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದ ಹಾಡುವನು ಹಸನ,
ಬೋರ
ಮನದನ ವಸನ. ಮಚ್ಚರ ಗುಣಕ ಮಚ್ಚಿಲ ಹೊಡೆದು ಗಚ್ಚಡಿ ಮುಗದಾನ.
ಸಭಾ ಪಂಡಿತರಲ್ಲಿ ಸಹವನಯದ ಪ್ರಾರ್ಥನೆ.
ಹೌದಪ್ಪ, ಹೌದು.
ಜಗದಾಗ ಹುಟ್ಟಿಗಳಿಸೋ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ತೊಡಬ್ಯಾಡ್ರ ಪಣ.
ಹಾ.
ಜಗದಾಗ ಹುಟ್ಟಿಗಳಿಸೋ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ತೊಡಬ್ಯಾಡ್ರ ಪಣ. ಪಣ ತೊಟ್ಟವರೆಲ್ಲ ಪತ್ತನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ ಅಂತ ಹೇಳ್ಯಾರ. ಯಾರು? ನಮ್ಮ ಕಲಿಮೇಶ್ ಮಾಸ್ತರ್ ಅವರು ಸಾಹಿತ್ಯ ಬರ್ದಾರ.
ಹೌದು, ಬರ್ದಾರು.
ಹಿಂಗ್ ಬರ್ದಾರ. ಯಾರು?
ಕಲ್ಮೇಶ್ ಮಾಸ್ತರ್ ಅರ್ಟಾರು.
ಕಲಿಮೇಶಿಯ ಸಣ್ಣವ ಕೆಣಕ ಬೇಡ ಮಿಡಿನಾಗರ ಹಾವ.
ಹಾ ಹಾ
ಅವ್ರು ಬರ್ದಿರ್ತಕ್ಕಂಥ ಸಾಹಿತ್ಯ ಹಿಂಗೈತಿ.
ಹೌದು.
ಇಲ್ಲಿ ನಮ್ಮ ಉಭಯ ತಂಡದವರು ಬಹಳ ಮಾರ್ಮಿಕವಾಗಿ ಮಾತು ಹೇಳಿದ್ರ ಅವ್ರು.
ಹೌದಪ್ಪ, ಹೌದು, ಹೇಳ್ಯಾರಲ್ರಿ ಮಾತ.
ಏನ್ ಹೇಳಿದ್ರ ಅಂತ ಕೇಳಿದ್ರ?
ಏನ್ ಹೇಳ್ಯಾರು?
ಇವತ್ತ ಪುಂಡ್ಲಿಕ್ ಮಾಸ್ತಾರ ಇವತ್ತು ಮಹಾರಾಷ್ಟ್ರದಾಗ ಬಂದಾನ, ಅವನಿಗೆ ಅರು ಮುರು ಹಿಡ್ದಾದ.
ಹೌದು, ಮಹಾರಾಷ್ಟ್ರ ಬಂದು ಗಡಬಡಿಗೆ ಬಿದ್ದಾರ.
ಗಡಬಡಕ ಬಿದ್ದಾನ.
ನಾನು ಇದೇ ಫಸ್ಟ್ ಟೈಮ್ ಬಂದೇವ್ರಿ ಸರ್ ಮಹಾರಾಷ್ಟ್ರಕ್ಕ. ಹೆಂಗ್ ಸರ್ ಮಹಾರಾಷ್ಟ್ರ, ಹೈದರಾಬಾದ್, ಇಡೀ ಆಲ್ ಕರ್ನಾಟಕ ಮುಗಿಸಿಬಿಟ್ಟು ಮಕ್ಕಳು.
ಎಲ್ಲ ಗಡಬಡ ಕುದರತ್ತಾರ ವಿಷಯ ನೀವ್ ಹ್ಯಾಂಗ ಹಿಡ್ಕೊಂಡು ಗಡಬಡ ಬಿದ್ದು?
ಇಲ್ಲ, ಒಂದು ಪ್ರಶ್ನೆ ಕೇಳಿದ್ರು ಅವರು.
ಏನ್ ಪ್ರಶ್ನೆ?
ಒಂದು ಊರಾಗ ರೇವಣ ಸಿದ್ದನ ಜಾತ್ರೆ ಆಗ್ತದ.
ಹೌದು.
ಆ ರೇವಣ ಸಿದ್ದನ ಜಾತ್ರೆಗೆ ಎಲ್ಲಾ ಊರು ಪಲ್ಲಕ್ಕಿ ಬರ್ತಾವ.
ಬರ್ತಾವ.
ಆ ದೇವರ ಜಾತ್ರೆ ಯಾವಾಗ ಆಗ್ತದ ಅಂತೇಳಿ ಅಂದ ಕೂಡಲೇ ನಾನು ಹೇಳಿದ್ದ.
ಹಾ, ಹೇಳೋನು.
ಎಲ್ಲಾ ಕಡೆಗೆ ರೇವಣ ಸಿದ್ಧದನ್ನ, ಎಲ್ಲಾ ಕಡೆಗೆ ರೇವಣ ಸಿದ್ದನ ಗುಡಿ ಅದಾವ.
ಹೌದು.
ಎಲ್ಲಾ ಕಡೆಗೆ ಜಾತ್ರೆ ಆಗ್ತಾವ.
ಆಕ.
ಎಲ್ಲಾ ಕಡೆಗೆ ಪಲ್ಲಕ್ಕಿ ಬರ್ತಾವ ಅಂದ ಕೂಡಲೇ ಅವ್ರು ಹೇಳಿದ್ರು.
ಯಾರು ಹೇಳು?
ಒಂದು ಊರಾಗ ಎಲ್ಲಾ ಪಲ್ಲಕ್ಕಿ ಬರ್ತಾವತ್ತ.
ಹೌದು. ಆ ಊರಿಗೆ ತಾಲೂಕ, ಜಿಲ್ಲಾ, ರಾಜ್ಯ, ಕರ್ನಾಟಕ ಯಾವ ಇಲ್ಲ ಏನ್ರಿ ಸರ್?
ದೈವದವ್ರು ವಿಚಾರ ಮಾಡ್ರಿ.
ಬರೇ ಊರ ಹೆಸರು ಹೇಳೋರು ಹಂಗ ಸರ್? ಸರ್.
ನೋಡ್ರಿ, ನೀವೇನ್ ಕೇಳಿರಿ?
ಹಾ.
ಒಂದ್ ಊರಾಗ ರೇವಣ ಸಿದ್ದನ ಜಾತ್ರೆ ಆಗ್ತದ.
ಹಾಕದ.
ರೇವಣ ಸಿದ್ದನ ಜಾತ್ರೆಗೆ ಎಲ್ಲಾ ಪಲ್ಲಕ್ಕಿ ಹೋಗ್ತಾವ ಅಂತ ಹೇಳಿರಿ ನೀವು.
ಹೌದು, ಎಲ್ಲಾ ಪಲ್ಲಕ್ಕಿ ಹೋಗ್ತಾವ ಅಂತ ಹೇಳಿರಿ.
ಎಲ್ಲಾ ಪಲ್ಲಕ್ಕಿ ಅಂದ್ರೆ ಕೊಣ್ಣೂರು ಪಲ್ಲಕ್ಕಿ ಹೋಗಿರ್ಬೇಕು, ಹುನ್ನೂರು ಪಲ್ಲಕ್ಕಿ ಹೋಗಿರ್ಬೇಕು, ಶಿರಡೋಣ ಪಲ್ಲಕ್ಕಿ ಹೋಗಿರ್ಬೇಕು, ಹೇರವಾಡದ ಪಲ್ಲಕ್ಕಿನ ಹೋಗಿರ್ಬೇಕು, ಮುಂಡಗನೂರು ಪಲ್ಲಕ್ಕಿ ಹೋಗಿರ್ಬೇಕು, ಹುಲಜಂತಿ ಪಲ್ಲಕ್ಕಿ ಹೋಗಿರ್ಬೇಕು.
ಹಾ. ಹೋಗಿರ್ಬೇಕು. ಹೌದು.
ಅದಕ್ಕೆ ಎಲ್ಲಾ ಪಲ್ಲಕ್ಕಿ ಅತ್ತಾರ.
ಹಾ, ಎಲ್ಲಾ ಪಲ್ಲಕ್ಕಿ ಅಂದ್ರೆ ಎಲ್ಲ.
ನಮ್ಗೆ ಹುಚ್ಚು ಮಾಡ್ಲಕತ್ತೀರಿ ನೀವು.
ನಮಗೇನು ಗೋಟಿಯಾಡ ಹುಡುಗರು ಮಾಡಿರಿ?
ಯಾನು ಯಾನ್ ಸುದ್ದಿ?
ಹಾ, ಏನದು?
ಎಲ್ಲಿ ತೆಗೆದ್ರಿ ಕಾಲಾರಿ?
ಎಲ್ಲಾ ಪಲ್ಲಕ್ಕಿ ಹೋಗ್ತಾವ ಅಂತ ಹೇಳಿರಿ.
ಹಾ.
ಅಲ್ಲಿ ಕೊಣ್ಣೂರು ಪಲ್ಲಕ್ಕಿ ಹೋಗ್ತದ, ಹುಲಜಂತಿ ಪಲ್ಲಕ್ಕಿ ಹೋಗ್ತದ, ಅರಕೆರೆ ಪಲ್ಲಕ್ಕಿ ಹೋಗ್ತದ, ಹೇರವಾಡ ಪಲ್ಲಕ್ಕಿ ಹೋಗ್ತದ.
ಹೋಗ್ತದ, ಹಾ. ಬೇಕಲ್ಲ. ಹೌದು.
ಮತ್ ಇವು ಯಾವ ಪಲ್ಲಕ್ಕಿ ಹೋಗಲ್ಲ ಅಂದ ಬಳಕ ಮತ್ತೆ ಎಲ್ಲಾ ಪಲ್ಲಕ್ಕಿ ಹೆಂಗ್ ಹೋಗ್ತಾವ ಅಂದ್ರಿ ನೀವು?
ಹೆಂಗ್ ಹೋಗ್ತಾವಂದ್ರಿ?
ದಿನ ಒಂದು ಊರ್ ನೀರು ಕುಡಿತೇವೆ, ಗೊತ್ತಾಗಲ್ಲ ನಮಗ.
ದಿನ ಒಂದು ಊರ್ ನೀರು ಕುಡ್ದವ್ರ ಇದೀವ್ರಿ ನಾವು.
ಸರ್.
ನೀವು 6 ವರ್ಷ ನೀವು ಸತ್ಯಸಂಘದೊಳಗೆ ಸೇವಾ ಮಾಡಿರ್ಬೇಕು.
ಹೌದು.
ಎಷ್ಟು? 26 ವರ್ಷ.
26 ವರ್ಷ.
ಕರೆ.
ಹಾ.
ನೀವು 2 ವರ್ಷ ತಯಾರು ಮಾಡಿರ್ತಕ್ಕಂಥ ಹುಡುಗಿಯರ ಮೇಳ ತಿರುಗಾಡ್ದಟ್ ನೀವು ಮೇಳ ತಿರುಗಾಡಿಲ್ಲ. ಸರ್ವಿಸ್ ದುನಿಯಾದಿ ಆಗ್ಯದ.
ಹಾ.
ಕರೆ ನಾಡು ತಿರುಗಾಡ್ಬೇಕಲ್ಲ.
ಹೌದು ಹೌದು.
ನೀವು ಡ್ಯೂಟಿ ಒಳಗೆ ಕಾಲ ಕಳೀಲಿಕತ್ತೀರಿ.
ಹೌದು.
ಡ್ಯೂಟಿ ಒಳಗೆ ಮುಳುಗಿರಿ ನೀವು.
ಹಾ.
ಮಕ್ಕಳಿಗೆ ಸಾಲಿ ಕಲ್ಸದೆ ಮನೆಯಲ್ಲಾಗ್ಯದ ನಿಮಗ.
ಮನೆಯಲ್ಲಾಗ್ಯದ.
ನೀವು ಸತ್ಸಂಗ ಮಣಿತದ ನಿಮಗ?
ಹಾ.
ಸತ್ಸಂಗ ಮಣಿಬೇಕಾದ್ರೆ ಬಹಳ ಬೇಕು.
ಹೌದು ಹೌದು.
ಬಹಳ ವಿಚಾರ ಬೇಕು.
ಹಾ.
ಖರೆ ನೀವು ಹೇಳೋದೊಂದ್ ಆಗ್ಲಕತ್ತದ, ಮತ್ ಮಾತಾಡೋದೊಂದ್ ಆಗ್ಲಕತ್ತದ.
ಹೌದು.
ಹೇಳೋದೊಂದನು ಆಗಬಾರದು, ಮಾತಾಡೋದನ್ನು ಆಗಬಾರದು.
ಅದ ಹೆಂಗ್ರಿ?
ಹೇಳೋದು ಮಾತಾಡೋದು ಹೆಂಗ್ರಿ?
ಇದೇ ಆಗ್ಲಕತ್ತದ.
ಹೌದು.
ಎಲ್ಲಾ ಪಲ್ಲಕ್ಕಿ ಹೋಗ್ತಾವತ್ತ.
ಹಾ.
ಎಲ್ಲಾ ಪಲ್ಲಕ್ಕಿ ಅಲ್ಲಿ ಹೋಗಲ್ಲ.
ಹೋಗುದಿಲ್ಲ.
ಸುತ್ತಮುತ್ತಲಿನ ಪಲ್ಲಕ್ಕಿ ಅಷ್ಟೇ ಬರ್ತಾವ ಅಲ್ಲಿ.
ಹೌದು.
ಒಬ್ಬರು ಮಾಸ್ತರ್ ಆಗಿರಿ ನೀವು, ಶಿಕ್ಷಕರಾಗಿರಿ ನೀವು.
ಹೌದು ಹೌದು, ಆಗಿರ್ ನೀವು.
ಶಿಕ್ಷಕರಂದ್ರೆ ಏನು?
ಏನು?
ಸಿ ಅಂದ್ರೆ ಶಿಕ್ಷೆ, ಕ್ಷ ಅಂದ್ರೆ ಕ್ಷಮೆ, ಕ ಅಂದ್ರೆ ಕರುಣೆ ಉಳ್ಳವನಿಗೆ ಶಿಕ್ಷಕರು ಅಂತ ಕರೀತಾರ.
ಹೌದು,
ಅಂತ ಶಿಕ್ಷಕರಾಗಿ ನಿಮ್ಮ ಬಾಯಿ ಒಳಗ ಸುಳ್ಳು ಬರ್ಲಕತ್ತಾದ.
ಬರಬಾರ್ದು ಸುಳ್ಳ. ನೀವು ಸುಳ್ಳು ಹೇಳೋದು ಸಾಲ, ಮಕ್ಕಳು ಸುಳ್ಳು ಹೇಳ್ತಾವ.
ಮಕ್ಕಳು ಸುಳ್ಳು ಹೇಳೋದಂದ್ರೆ ಜಗತ್ತೇ ಸುಳ್ಳು ಹೇಳ್ದಂಗ ಆಗ್ತದ.
ಹಾ,
ಎಲ್ಲಾನೇ ಬೇರೆ, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಪಲ್ಲಕ್ಕಿನೇ ಬೇರೆ.
ಹೌದು ಹೌದು
ಅಲ್ಲಿ ಸುತ್ತಲಿನ ಪಲ್ಲಕ್ಕಿ ಬರ್ತಾವ ಅಂತೇಳಿ ಹಿಂಗ ಪ್ರಶ್ನೆ ಕೇಳಬೇಕಾಗಿತ್ತು ನೀವು.
ಹೌದು
ಎಲ್ಲಾ ಪಲ್ಲಕ್ಕಿ ಬರ್ತಾವ ಅಂತ ಹೇಳಿರಲ್ಲ, ನಿಮ್ಮ ಪ್ರಶ್ನೆ ಸರ್ವತ ತಪ್ಪೈತಿ.
ಹೌದು, ತಪ್ಪೈತಿ. ಬಹುತೇಕ.
ಕಡಲೆ ಊರತ್ತ, ಅದಕ್ಕೆ ತಾಲೂಕ ಜಿಲ್ಲಾ ಇಲ್ಲ.
ಹಾ, ಇಲ್ಲ,
ಅದು ಯಾವ ಮಠ ಮನೆಗೆ ಸಂಬಂಧಪಟ್ಟದು, ಏನು ಕೊಣ್ಣೂರಿಗೆ ಸಂಬಂಧಪಟ್ಟದು, ಏನು ಹುಲಜಂತಿಗೆ ಸಂಬಂಧಪಟ್ಟದು, ಏನು ಹೊನ್ನೂರಿಗೆ ಸಂಬಂಧಪಟ್ಟದು, ಏನು ಶಿರಡೋಣಕ್ಕೆ ಸಂಬಂಧಪಟ್ಟದು, ಏನು ಸರವೂರಿಗೆ ಸಂಬಂಧಪಟ್ಟದು?
ಬೇಕಿಲ್ಲ,
ಇದು ಯಾವ ಮಠ ಮನೆಗೂ ಸಂಬಂಧಪಟ್ಟಿಲ್ಲ.
ಇಲ್ಲ.
ಕಡಲೆ ಅನ್ನೋದು ನಮ್ಮ ಮಠ ಮನೆಯೊಳಗೆ ಊರೇ ಇಲ್ಲ.
ಹಾ,
ನಾ ಏನು ಕೇಳಿನಲ್ಲ ಪ್ರಶ್ನೆ, ಇದು 101 ಮಂದಿ ಧರ್ಮರೊಳಗ, ಇದು ಏನೋ 21 ಮಂದಿ ಧರ್ಮರೊಳಗ ನಾನು ಪ್ರಶ್ನೆ ಕೇಳಿ.
ಹೌದು
ನಾನು ಹೊನ್ನಮಳೆ ಹೋಗಿಸಿದ್ದಂದ್ರ ಇವ 21 ಮಂದಿ ಧರ್ಮರೊಳಗ ಸಂಬಂಧ ಪಡ್ತಾನಿವ.
ಹೌದು, ಕೆಲವನು ಪಡ್ತಾನ.
ಯಾವ ಮಠ ಮನಿ ಒಳಗ ಹೋಗಿ ಕೇಳಿದ್ರು ಹೇಳ್ತಾರ.
ಹೌದು
ಹಿಂಗ ನಾನು ಹೆಸರಿಟ್ಟು ಪ್ರಶ್ನೆ ಕೇಳಿ ನಾನು.
ಹೌದು ಹೌದು,
ಹೊನ್ನಮಳೆ ಹೋಗಿಸಿದ್ದ ಯಾವ ಬುಕ್ದಾಗ ತೆಗೆದು ನೋಡ್ರು ಸಿಗ್ತಾದ,
ಸಿಗ್ತಾನ.
ಯಾರ ಬಾಯಿಲೆ ಕೇಳಿದ್ರು ಹೇಳ್ತಾರ.
ಹೌದು
ಅಂತ ಪ್ರಶ್ನೆ ಕೇಳಿ ನಾನು.
ಹೌದು, ಇಂಥ ಕೇಳಿರ್ತೇವೆ ನಾವು.
ಕಡಲೆ, ಹುಣಸಿ ಬೀಜ, ಶೇಂಗಾ ಬೀಜ ಇವೆಲ್ಲಿ ತಂದಿರಿ ಇವು?
ಸರ್ ಬಹುತೇಕ ಗಡ್ಬಡ್ ಬಿದ್ದಂಗ ಕಾಣ್ತಾರ್ರಿ. ಮನ್ಯಾಗ ಟೀಚರ್ ಕ್ಲಾಸ್ ತಗೊಂಡಿಲ್ಲ ಕಾಣ್ತದ ಸರ್ ಈಗ. ಹಾ,
ಇಲ್ಲಿ ನೀವು ಆ ಕ್ಲಾಸ್ ತಗೊಂಡು ಈ ಕ್ಲಾಸ್ ಇಲ್ಲಿ ಬಂದು ನೀವು ಹಿಂಗ್ ಮಾಡಕ್ ಹೋಗ್ಬೇಡ್ರಿ.
ಹೌದಾ? ನಾ ಹೇಳ್ತೀನಿ ತಗೋರಿ, ಮನ್ಯಾಗ ತಗೋತೀವಿ ಟೀಚರ್ಗೆ.
ಇರ್ಲಿ.
ಇರ್ಲಿ.
ಅದಕ್ಕ ಇವರು ಹೇಳುವಂತ ಮಾತು ಹೆಂಗಾಗಲ್ಕತ್ತದ, ಇವ್ರ ಮಾತಿನ ಮ್ಯಾಗ ಲಕ್ಷ್ಯ ಇಲ್ಲಿ ಇವ್ರದು.
ಹೌದು, ಎಲ್ಲಪ್ಪ ಲಕ್ಷ್ಯ?
ಬ್ಯಾರೆ ಕಡೆಗೆ ಲಕ್ಷ್ಯ ಹೋಲ್ಕತ್ತದ.
ಹೌದು, ಅದೇ ಹಂಗ್ರಿ.
ಬ್ಯಾರೆ ಕಡೆಗೆ ಲಕ್ಷ್ಯ ಹೋದ್ರೆ ಹೆಂಗ ಆಗ್ತದ?
ಹೆಂಗ ಹಾಕದಪ್ಪ?
ಮೂರು ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ ಅವ್ರು.
ಏನಂತ?
ನೌಕರಿ ಮಾಡೋರು ಹೆಂಡ್ರಿದ್ರ ಅವ್ರು.
ಹೌದು,
ಇಬ್ರು ಕೂಡಿ ಒಬ್ಬಕ್ಕಿ ಕೇಳಿದ್ರತ್ತ ಅವ್ರು.
ಏನಂತ ಕೇಳಿದ್ರು?
ಅಕ್ಕಿನ ಗಂಡ ಕಂಡಕ್ಟರ್ ಇದ್ದತ್ತ.
ಹೌದು ಹೌದು, ಹಾ, ಕಂಡಕ್ಟರ್.
ಕಂಡಕ್ಟರ್. ಬಸ್ಸಿನ ಟಿಕೆಟ್ ಹರಿತಾನಲ್ಲ, ಆ ಕಂಡಕ್ಟರ್ ಇದ್ದ.
ಹೌದು, ಹಾ,
ಇಬ್ರು ಕೂಡಿ ಆ ಕಂಡಕ್ಟರ್ ಹೆಂಡತಿ ಕೇಳ್ತಾರ.
ಏನಂತ ಕೇಳಿದ್ರು?
ಐ, ಈಕಿನ ಗಂಡ ಕಂಡಕ್ಟರ್ ಅದಾನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು ಹೌದು,
ಅವಾಗ ಕಂಡಕ್ಟರ್ ಹೆಂಡತಿ ಹೇಳ್ತಾಳ, ಐ ಹೋಗ ಅಂದ್ರತ್ತ ಆಕಿ.
ಏನತ್ತ? ಅಯ್ಯ ಹೋಗ ಪಿಸ್ಸ ನಡಿ
ಯಾಕ ನೀ ಯಾಕೆ ಹೋಗಲಕತ್ತಿದ್, ನಿನ್ ಗಂಡ ಕಂಡಕ್ಟರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗ ಅಲಕತ್ತಿದೆ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಂಡತಿ ಹೇಳ್ತಾಳ.
ಹಾ, ಅದಾನು. ಯಾನ್ ಹೇಳ್ತಾಳು?
ಏನ್ ಹೇಳ್ತಾಳ ಅಂತ ಕೇಳಿದ್ರ,
ಹ್ಞೂ,
ನಾ ಹೇಳೋದು ತಿಳಿತದ್ರಿ?
ಹಲೋ.
ಕನ್ನಡ ತಿಳಿತದ್ರಿ? ಹಾ, ಕಂಡಕ್ಟರ್ ಹೆಂಡತಿ ಹೇಳ್ತಾಳ, ನನ್ನ ಜೀವನ ಬರೋಬರಿ ಇಲ್ಲ ಅಂದ್ರೆ ಹೇಳ್ತಾ. ಯಾಕೆ ಬರೋಬರಿ ಇಲ್ಲ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನೆಗೆ ಬತ್ತಂದ್ರ, ಡ್ಯೂಟಿ ಮುಗಿಸಿ ಮನೆಗೆ ಬತ್ತಂದ್ರ, ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಹೌದು. ಬತ್ತಂದ್ರ, ಬ ಬ ಬ ಬ ಬ ಹಾ.
ರಾತ್ರಿ 12-1 ಆಯ್ತಂದ್ರ ನಿದ್ದಿಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಇದು ನೋಡಕ್ಕಿಲ್ಲ, ಕಂಡಕ್ಟರ್ ಬಹುತೇಕ ರಾತ್ರಿ ಬರ್ತಾನೆ, ಹೆಂಡತಿಗೆ ನಿದ್ದೆ ಮಾಡ್ಕೊಳಕಿಲ್ರಿ ಅವ ಕುರ್ಸಲ.
ಬೆಳಗನ ಹಿಂಗೆ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ, ಹಿಂಗೆ ಹತ್ತಿದತ್ತವ.
ಹೌದು ಹೌದು.
ನನ್ನ ಜೀವನ ಬರೋಬರಿ ಇಲ್ಲ ಅಂದ್ರೆ ಕಂಡಕ್ಟರ್ ಹೆಂಡತಿ.
ಹೌದಪ್ಪ, ಹೌದು.
ಕಂಡಕ್ಟರ್ ಹೆಂಡತಿ ಮತ್ತೊಬ್ಬಕ್ಕೆ ಕೂಡಿ ನಡಬರಕಿನಕ್ಕಿ ಕೇಳಿದ್ರತ್ತ, ನಡಬರಕಿನಕ್ಕಿ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಇದ್ದಳತ್ತ.
ಹೌದು.
ಇಬ್ಬರು ಕೂಡಿ ಕೇಳ್ತಾರ ಅವ್ರು.
ಯಾರು ಹೇಳ್ತೀರಿ ಕಿ?
ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ.
ಸರ್.
ಮಾಸ್ತರ್ ಹೆಂಡತಿ.
ಹಾ.
ಮಾಸ್ತರ್ ಹೆಂಡತಿ ಕೇಳ್ತಾರ ಅವ್ರು.
ಹೌದು.
ನಿನ್ನ ಗಂಡ ಕನ್ನಡ ಶಾಲೆ ಮಾಸ್ತರ್ ಅದನ, ನಿನ್ನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು, ಅವಾಗ ಏನಂದ್ರಪ್ಪ?
ಅವಾಗ ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಹೇಳ್ತಾಳ, ಅಯ್ಯ ಹೋಗ ಅಂದಳು ಆಕಿನು.
ಅಯ್ಯ ಹೋಗ, ನನ್ ತಗೊಂಡ್ ಸುಡ್ತೇನಂದ್ರ ಬಹುತೇಕ.
ನಿನ್ನ ಗಂಡ ಮಾಸ್ತರ್ ಅದನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗ ಅಲ್ಲಕತ್ತಿದೆ ಅಂದ ಕೂಡಲೇನೆ ಅವಾಗ ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹೋಗ ಅಲ್ಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ದಿನ ಸಾಲಿಗೆ ಹೋತಾನ.
ಏನ್ ಹೇಳ್ರಿ? ಹೋಗ್ತಾನ.
ಸಾಲಿ ಕಲ್ಸಲ್ಕ.
ಹೌದು.
ಮಕ್ಕಳಿಗೆ.
ಸಾಲ್ಯಾಗ.
ಸಾಲ್ಯಾಗ. ಸಾಲಿ ಕಲ್ಸಕ್ ಹೋತಾನ. ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂತು ಶಿಕ್ಷೆ ಕೊಡ್ತಾನ.
ಹುಡುಗರಿಗೆ.
ಹುಡುಗರಿಗೆ.
ಹೌದು.
ಬ್ರೇಂಚ್ ಅಂದ್ರೆ ಗೊತ್ತಿರ್ತದಲ್ಲ ಅದು.
ಹಾ ಹಾ.
ಮಕ್ಕಳು ಕುಂದಿರ್ತಾವಲ್ಲ.
ಟೇಬಲ್.
ಆ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂತು ಶಿಕ್ಷೆ ಕೊಡ್ತಾನ. ಮನ್ಯಾಗ ನಾ ಒಣಗಿಗೆ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂತು ಶಿಕ್ಷೆ ಕೊಡ್ಲಕತ್ತಾನ ಅಂದ್ರತ್ತಾಕಿ.
ಹೌದು.
ನಂದು ಜೀವನ ಬರಬರಿಲ್ಲ ಅಂದ್ಳು.
ಹೌದು.
ಕಂಡಕ್ಟರ್ ಹೆಂಡತಿ, ಕನ್ನಡ ಶಾಲೆ ಮಾಸ್ತರ್ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರು. ಆಕಿ ಮೂರನೇದಕ್ಕಿ ಅಮದಾರ್ನ ಹೆಂಡತಿ ಇದ್ದಳು.
ಅಬ್ಬಬ್ಬಬ್ಬಬ್ಬ, ಹಾ, ದೊಡ್ಡ ಪಾರ್ಟಿ.
ಅಮದಾರ್ ಅಂದ್ರೆ ಗೊತ್ತಾದ, MLA.
MLA.
ಶಾಸಕರು. ಅಮದಾರ್ನ ಹೆಂಡತಿದ್ರು. ಇಬ್ರು ಕೂಡಿ ಅಮದಾರ್ನ ಹೆಂಡತಿ ಕೇಳ್ತಾರ.
ಹೌದ್, ಏನಂತ?
ನಮ್ಮ ಜೀವನ ಅಂತೂ ಬರೋಬರಿಲ್ಲ, ನಿನ್ನ ಗಂಡ ತಾಲೂಕದ ಅಮದಾರದಾನ.
ಅದಾನು.
ನಿನ್ನ ಜೀವನ ಬಾರಿ ಅದ ಅಂದ ಕೂಡಲೇ ಅವಾಗ ಅಮದಾರ್ನ ಹೆಂಡತಿ ಹೇಳ್ತಾಳ.
ಏನ್ ಹೇಳ್ರಿ?
ಆಕಿನೂ ಹೋಗಾನೆ ಅಂದಳು.
ಅಯ್ಯ ಹೋಗ, ನನ್ ತಗೊಂಡ್ ಸುಡ್ತೇನಂದಳಿಕಿ.
ಯಾಕ ಗೆಳತಿ? ಯಾಕ ಗೆಳತಿ, ನಿನ್ನ ಗಂಡ ತಾಲೂಕದ ಅಮದಾರ ಅದಾನ. ತಾಲೂಕದ ಪಾರ್ಟಿ ಫಂಡ್ ನಿನ್ನ ಗಂಡನ ಕೈಯಾಗೆ ಬರ್ತದ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತದ. ನೀ ಯಾಕೆ ಹೋಗಲಕತ್ತಿದೆ ಅಂದ ಕೂಡಲೇ ಅವಾಗ ಅಮದಾರ್ನ ಹೆಂಡತಿ ಹೇಳ್ತಾಳ.
ಏನ್ ಹೇಳ್ತಾಳು?
ಅಮದಾರ್ನ ಹೆಂಡತಿ 3 ತಿಂಗಳು ಹೊಟ್ಲಿದ್ದಳತ್ತ.
ಹೌದು.
ಇದೇ ಸುದ್ದಿ ಅಮದಾರ್ನ ಬಲ್ಲೆ ಕೇಳಕ್ ಹೋಗಿದ್ರು. ರೀ, ನಾ 3 ತಿಂಗಳ ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದಳತ್ತ ಅಮದಾರ್ನ ಹೆಂಡತಿ.
ಹೌದು.
ರೀ, ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಅಲಕತ್ತೀರಿ, ನಾ ಅವ್ವ ಅಲಕತ್ತೀನಿ ಅಂದ ಕೂಡಲೇ ಇದಕ್ಕೆ ಅಮದಾರ್ ಏನ್ ಹೇಳಬೇಕು?
ಏನ್ ಹೇಳ್ರಿ ಅಮದಾರ?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ.
ಹಿಂಗ ಹಾಕ ನೋಡ್ರಿ, ಮಾತಿನ ಲಕ್ಷ್ಯ ಮಾತಿನ ಮ್ಯಾಗ ಇರ್ಲಿಕ್ಕಂದ್ರ.
ಇದಕ್ ನಾ ಕಾರಣ ಅಲ್ಲ, ಅಪೋಸಿಟ್ ಪಾರ್ಟಿ ಅವ್ರ ಕಾರಣ ಅಂದತ್ತಾವ.
ಹೌದಾ ಸರ್? ಕಿಚನ್ ಕಟ್ಟಿ ಮ್ಯಾಗ ಎಬ್ಬಿಸಿ ಶಿಕ್ಷೆ ಕೊಟ್ಟಾಗ ಆಗ್ಬಾರ್ದ್ರಿ ಇಲ್ಲಿ.
ಹಿಂಗಾಗಬಾರ್ದು. ಯಾಕಂತ ಕೇಳಿದ್ರ ವಿಷಯ ದೇವರು ಮತ್ತು ದಾನವರು.
ಹೌದು. ದಾನವರು.
ಮೇನ್ ಇದಕ್ಕೆ ತಳಪಾಯ ಬೇಕು.
ಹೌದು ಹೌದು, ಬೇಕು.
ತಳಪಾಯನೇ ಇಲ್ಲ ನಿಮ್ಮದು. ಬರೇ ದೇವ್ರ ಹೆಚ್ಚ.
ಮತ್ತ ಅವ್ರು ಹೇಳಿದ್ರು.
ಇದಕ್ಕೆ ತಳ ಅದ. ಅನಂತ ಯುಗದೊಳಗ 14.
14.
ಅನಂತ ಯುಗದೊಳಗ ಯಾರು 14 ಯುಗಗಳು ಹುಟ್ಟದು.
ಹೌದು, ಹುಟ್ಟುದು.
ಆ 14 ಯುಗದೊಳಗ ಮೊದಲಿಗೆ ಹುಟ್ಟದವ್ರೇ ದೈತರು ಅದಾರ.
ಹೌದಾ? ದೈತರು ಹುಟ್ಟ್ಯಾರ ಮೊದಲಿಗೆ.
ಮೊದಲು ದೈತರು ಹುಟ್ಟ್ಯಾರ. ದೈತರು ಹುಟ್ಟದ ಬಳಿಕ ಆಮೇಲೆ ದೇವರುಗಳು ಹುಟ್ಟ್ಯಾರ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರ.
ಹೌದು, ಹೇಳ್ತಾರು.
ಅದೇ ಸಮಯದೊಳಗ 3 ಕೋಟಿ ಮುನಿಗಳು ಹುಟ್ಟ್ಯಾರ.
ಹೌದು.
9 ಕೋಟಿ ಸಿದ್ಧರು ಗುಪ್ತ ನೀರಿನೊಳಗಿದ್ರು ಅಂತ ಹೇಳ್ತಾರ.
ಹೌದು, ಹೇಳ್ತಾರು.
ಇವೆಲ್ಲ ಇತಿಹಾಸ ಬರಬೇಕು. ಸುಮ್ಮ ದೇವರು ಮೊದಲು ಇದ್ದವರು ದೈತ್ಯರು, ಆಮೇಲೆ ದೇವರು, ಆಮೇಲೆ ಮುನಿಗಳು, ಆಮೇಲೆ ಸಿದ್ಧರು.
ಹೌದು.
ನೀವು ಹೇಳಿದ್ರಿ.
ಏನ್ ಹೇಳಿದ್ರು?
ಆ ಸಮುದ್ರ ಮಥನ ಮಾಡುವಂತ ಸಮಯದೊಳಗ ಕಾಳಕೋಟಿ ವಿಷ ಹುಡ್ತು. ಆ ನೀಲಕಂಠ ಕುಡ್ದ. ಅವಾಗ ನೀಲಕಂಠ ಅಂತೇಳಿ ನಾಮ ಬತ್ತು.
ಹೌದು.
ಇಲ್ಲಿ ಏನು ಹೇಳಿ ಕರ್ಕೊಂಡು ಹೋಗಿರಿ ನಮ್ಮ ದೈತ್ಯರಿಗೆ?
ಯಾರು ಹೇಳಿರಿ? ಮೈ ಕಮ್ಮ. ಹಲೋ.
ಎಲ್ಲ ಸಮ ಕೊಡ್ತೀವಿ ಅಂತ ಹೇಳಿ ನೀವು ಕರ್ಕೊಂಡು ಹೋಗಿರಿ ನಮ್ಮ ದೈತ್ಯರಿಗೆ.
ಹೌದು.
ಸಮ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿರಿ. ಅಲ್ಲಿ ಅಮೃತ ಅನ್ನೋದು ಹುಟ್ಲಿಕತ್ತು. ಅಮೃತ ಏನು ಮಾಡಿದ್ರಿ? ನೀವೇ ಕುಡ್ಲಿಕತ್ತೀರಿ.
ನೀವೇ ಕೊಡ್ಲಿಕ್ಕತ್ರಿ.
ಸೋಮರಸ ದೈತ್ರಿಗೆ ಕೊಡ್ಲಿಕತ್ತೀರಿ.
ಹೌದು.
ಅಂದ್ರ ನಮಗ್ ಕೊಡ್ಲಿಕತ್ತೀರಿ.
ನಮಗ.
ನಿಮ್ ಬಲ್ಯಕ್ಕ ಕಪಟ ಗುಣವ, ಮೋಸದ ನಿಮ್ ಬಲ್ಯಕ್ಕ.
ಅಭ್ಯಾಸ.
ಅಮೃತನು ಕೂಡ ದೈತ್ರಿಗೆ ಕೊಡ್ಬೇಕಾಗಿತ್ತು, ಯಾಕೆ ಕೊಡ್ಲಿಲ್ಲ ನೀವು?
ಯಾಕೆ ಕೊಡ್ಲಿಲ್ಲ?
ಅಮೃತ ಕೊಟ್ರೆ ಇವರು ಚಿರಂಜೀವಿ ಆಗಿ ಉಳಿತಾರ ಅಂತೇಳಿ ಅವ್ರಿಗೆ ಅಮೃತ ಕೊಡ್ಲಿಲ್ಲ. ನೀವು ಮೋಸಗಾರ ಇದ್ದೀರಿ ದೇವರು ನೀವು.
ಹೌದು, ದೇವ್ರ ಕೊಟ್ಟಿದ್ರು ಚಿರಂಜೀವಿ ಆಗಿ ಉಳಿತೀರಿ.
ಸೋಮರಸ ಕೊಟ್ರೆ ಇವ್ರಿಗೆ ನಿದ್ದೆ ಹತ್ತದ. ಇವ್ರು ಸುಂದ ಆಗ್ತಾರ.
ಆಕಾರ.
ಇವ್ರಿಗೆ ಮಲಗಿಸ್ಬೇಕಂತೇಳಿ ನೀವು ದಾರು ಕುಡ್ಸಿರಿ, ನಮಗ ಮೋಸ ಮಾಡಿರಿ ನೀವು.
ಹೌದು.
ಮೋಸ ಮಾಡಿರಿ ಅಂದ ಬಳಕ ನೀವೇ ಹೆಂಗ್ ಹೆಚ್ಚಿಗೆ ಆಗ್ತೀರಿ?
ಹೆಂಗ್ ಹೆಚ್ಚಿಗೆ ಹಾಕ್ರಿ?
ನಿಮ್ ಬಲ್ಯಕ್ಕ ಕಪಟ ಗುಣ ಅವ, ಸುಮಾರು ಗುಣ ಅದಾವ.
ಅದಾವ.
ಅಲ್ಲಿ ದೈತ್ರಿಗೆ ಏನ್ ಹೇಳಿ ಕರ್ಕೊಂಡು ಹೋಗಿರಿ? ವಾಸುಕಿ ಎಂಬ ಸರ್ಪದಿಂದ ಸಮುದ್ರ ಮಥನ ಮಾಡುವಂತ ಸಮಯದೊಳಗ ಅಲ್ಲಿ ಏನು ಬಂದ್ರು ಸಮ ಕೊಡ್ತೀರಿ ಅಂತ ಹೇಳಿ ಕರ್ಕೊಂಡು ಹೋಗಿರಿ.
ಹೋಗಿರಿ.
ಅಮೃತ ಸಮ ಕೊಟ್ರೇನು?
ಇಲ್ಲ.
ಕುಡಲಿಲ್ಲ.
ಕೊಡ್ಲಿಲ್ಲ.
ಅಮೃತ ನೀವೇ ಕುಡಿದ್ರಿ.
ಹೌದು.
ನೀವೇ ಚಿರಂಜೀವಿಯಾಗಿ ಉಳಿದ್ರಿ.
ಹಾ.
ಇವರಿಗೆ ಸೋಮರಸ ಕೊಟ್ಟು ದಾರ ಕೊಟ್ಟು ಇವ್ರಿಗೆ ಸುಂದ್ ಮಾಡಿ ಮಲಗಿಸಿದ್ರಿ. ಯಾರಿಗೆ? ದಾನವರಿಗೆ, ರಾಕ್ಷಸರಿಗೆ.
ಹೌದ್ ಹೌದ್ ಹೌದು.
ಮತ್ತ ರಾಕ್ಷಸರಿಗೆ ಸೋಮರಸ ಕುಡಿಸಿ ಮಲಗಿಸ್ತೀರಿ ಅಂದ್ರೆ ನೀವ್ ಹೆಂಗ್ ಹೆಚ್ಚಿಗೆ ಆಗ್ತೀರಿ? ನಿಮ್ ಬಲಕ್ ಸುಮಾರು ಗುಣ ಹುಟ್ಟದಂಗ ಆಯ್ತಲ್ಲ.
ಹೆಂಗ್ ಹೆಚ್ಚಿಗೆ ಹಾಕಿರಿ?
ರಾವಣ ಆತ್ಮಲಿಂಗ ಪಡ್ಕೊಂಡ.
ಹಾ. ಪಡ್ಕೊಂಡ.
ಶಿವನಿಂದ.
ಹೌದು.
ಆತ್ಮಲಿಂಗ ಪಡ್ಕೊಂಡ.
ಹಾ.
ಆತ್ಮಲಿಂಗ ತಗೊಂಡು ಹೋಗುವಂತ ಸಮಯದೊಳಗ ಇವರು ದೇವರುಗಳು ವಿಚಾರ ಮಾಡ್ತಾರ.
ಏನಂತ?
ಇವ ಆತ್ಮಲಿಂಗ ತಗೊಂಡು ಹೋದಂದ್ರೆ ಇವ ನಮ್ಕಿಂತ ಹೆಚ್ಚಿನವ ಆಗ್ತಾನ.
ಹಾ.
ಹೆಂಗಾರೆ ಮಾಡಿ ಆತ್ಮಲಿಂಗ ತೆಳಗಿಗುವ ಇಳುವಂಗ ಮಾಡ್ಬೇಕಂತೇಳಿ ಆ ಗಣಪತಿಗೆ ಆ ಆಕಳ ಕೈಯ ಹುಡುಗ ಮಾಡಿ ಆ ರಾವಣನ ಬಳಿಯಕ ಕಳಿಸಿದ್ರಿ.
ಹೌದು. ಕಳಿಸಿದ್ರಿ.
10 ತಲೆ ರಾವಣ ಬಳಿಯಕ.
ಹಾ.
ಮತ್ತೆ ಯಾಕೆ ಕಳಿಸ್ಬೇಕಾಯ್ತು ರಾವಣನ ಬಳಿಯಕ?
ಯಾಕೆ ಕಳಿಸ್ಬೇಕು?
ನಿಮ್ ಬಳಿಯಕ ಅಷ್ಟ್ ಶಕ್ತಿ ಇದ್ದಿದ್ದಿಲ್ಲ.
ಹಾ, ದೇವ್ರುಗಳದಿರಿ.
ನೀವೇ ಆತ್ಮಲಿಂಗ ಪಡ್ಕೋಬೇಕಾಗಿತ್ತು.
ಹೌದು.
ರಾವಣ ದಾನವ, ರಾಕ್ಷಸ, ಆತ್ಮಲಿಂಗ ಪಡ್ಕೊಂಡಾನ, ತಗೊಂಡು ಹೊಂಟಾನ.
ಹಾ. ಹಾ. ಹೌದು. ಹಾ.
ಅವನ ಎದುರಿಗೆ ಆ ಗಣಪತಿಗೆ ಆ ಆಕಳ ಕೈಯ ಹುಡುಗನ ಮಾಡಿ ಕಳಿಸ್ತೀರಿ ಅಂದ್ರ ನೀವ್ ಹೆಂಗ ಹೆಚ್ಚಿನವ್ರಾಗ್ತೀರಿ?
ಹೆಂಗ್ ಹೆಚ್ಚಿನವ್ರು ಹಾಕಿರಿ? ಬೇಕಲ್ಲ ಸರ್.
ಅಲ್ಲಿ ಗಣಪತಿ ಕೈಯಾಗ ಲಿಂಗ ಕೊಟ್ಟ.
ಹಾ.
ಲಿಂಗ ಕೊಟ್ಟ ಗಣಪತಿ ಒಯ್ದು ಲಿಂಗ ತಳಗಿಟ್ಟ.
ಹೌದ್ ಹೌದು.
ತಳಗ ಇಡಬಾರ್ದು ಅಂತ ಹೇಳಿದ ಭಗವಂತ.
ಹೌದು.
ಆ ಲಿಂಗ ತಳಗಿಟ್ಟ ಕೂಡಲೇನೆ ಲಿಂಗ ಹೋಗಿ ಕಿತ್ತಲ್ಕ್ ಹೋದ.
ಹ್ಮ್.
ಆ ಲಿಂಗದಿಂದ ಅಲ್ಲಿ ಗೋಕರ್ಣ ನಾಮ ಬರ್ತಲ್ಲಿ.
ಹೌದು.
ಇದು ಯಾರದಿಂದ ಅಂತ ಕೇಳಿದ್ರ, ಇದು ದಾನವರಿಂದ ರಾಕ್ಷಸನಿಂದ ಒಂದು ಆ ಸುಕ್ಷೇತ್ರವಾಯಿತು ಅಲ್ಲಿ.
ಹಾ. ಹೌದು ಹೌದು, ಆಯ್ತು.
ಅದಕ್ಕೆ ಇರ್ಲಿ, ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಮುಂದ ಪದ ಪ್ರಾರಂಭ ಮಾಡೋಣ.
ಪದ. ಹೌದು.
ಮಂದಿ ಗೋಳ ಮುರಿದು ಗಳಿಸಬೇಡ್ರಿ ಹಣ, ಯಾವತ್ತು
ನಗಬೇಕು ನಮ್ಮ ನಿಮ್ಮ ಮನ.
ಆತಕ ಬಾರದು ವಸ್ತು ಯಾತಕ ಗಳಿಸ್ತೀರಿ, ನಾಸಿಯಾಗೋದು ಒಂದು
ಏನ ಹರುಷದಿಂದರ ಹಾಡೇನು ಹಸರ ದೂರ ಮಾಡ ನಿಮ್ಮ ಮನದನ ಮತ್ತರ ಗುಣಕ ಒತ್ತಿನ ಹೊಡೆದು ಗತ್ತಿಡಿ ಮುಳಗಾನ.
ಮನೆತನ ಬಂದವ್ರಿಗೆ ಮಾಡ್ರಪ್ಪ ದಾನ.
ಧರ್ಮಕ್ಕದ ತೋರಿ ಕಾಯ್ತಾನ ಮಾಡ.
ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ, ಹಾಳಾಗ್ತದ ಒಂದು ದಿನ.
ಹರುಷದಿಂದರ ಹಾಡೇನು ಹಸರ ದೂರ ಮಾಡ ನಿಮ್ಮ ಮನದನ ಮತ್ತರ ಗುಣಕ ಮತ್ತಿನ ಹೊಡೆದು ಗತ್ತಿಡಿ ಮುಗದಾನ.
ಓ ಮನೆತನ ಬಂದವ್ರಿಗೆ ಮನೆತನ ಬಂದವ್ರಿಗೆ ಮಾಡ್ರಪ್ಪ ದಾನ, ಧರ್ಮಕ್ಕ
ತೋರಿ ಕಾಯ್ತಾನ ಮಾನ.
ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ, ಹಾಳಾಗ್ತದ ಒಂದು ದಿನ.
ಹರುಷದಿಂದನ ಹಾಡುವನ ಹಸನ ಬಾಳ ನಿಮ್ಮ ಮಡಗನ ಮಚ್ಚರ ಗುಡಿಕ ಮಚ್ಚಿನ ಹೊಡೆದು ಗಚ್ಚಡಿ ಮುಗದಾನ. ಅಫಜಲಪುರ ನೆನದಾನ ಸತ್ತುಳ ಕರಣ, ನಾಡೆಲ್ಲ ಹಾಡಿ ಬಂದ ಬಡದಾನ ಕರಣ. ಅರ್ಥಾಳ ಕಲಿಮೇಶ ಸಾಹಿತ್ಯ ಬರಿತಾನ, ಹಿಡದು ಗುರುವಿನ ಚರಣ. ಹರ್ಷದಿಂದನ ಹಾಡುವನ ಹಸನ, ಹಾಡದನು ಹಣದನ ಹಸನ. ಮಚ್ಚರ ಗುಡಿಕ ಮಚ್ಚಿನ ಹೊಡೆದು ಗಚ್ಚಡಿ ಮುಗದಾನ. ಅಫಜಲಪುರ ನೆನದಾನ ಸತ್ತುಳ ಶರಣ, ನಾಡೆಲ್ಲ ಹಾಡಿ ಬಂದ ಬಡದಾನ ಕರಣ. ಅರ್ಥಾಳ ಕಲಿಮೇಶ ಸಾಹಿತ್ಯ ಬರಿತಾನ, ಹಿಡದು ಗುರುವಿನ ಚರಣ. ಹರ್ಷದಿಂದನ ಹಾಡುವನ ಹಸನ, ಬಾಳ ನಿಮ್ಮ ಮಡಗನ ಹಸನ. ಮಚ್ಚರ ಗುಡಿಕ ಮಚ್ಚಿನ ಹೊಡೆದು ಗಚ್ಚಡಿ ಮುಗದಾನ.